ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಅಂಬರೀಷರಾಯನ ನರಮೇಧಯಾಗ ಎಂಬ ಅರವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದವರೆಗೆ ತ್ರಿಶಂಕುರಾಜನ ಕಥೆಯನ್ನು ಹೇಳುತ್ತಾ ಶತಾನಂದರು ವಿಶ್ವಾಮಿತ್ರನು ಹೇಗೆ ಕಾಲಕಾಲಕ್ಕೆ ತಕ್ಕಂತೆ ಬದಲಾದನು, ಆರಂಭದಲ್ಲಿ ವಸಿಷ್ಠರೊಂದಿಗೆ ವೈರವನ್ನು ಸಾಧಿಸುತ್ತಾ ಆ ವೈರವನ್ನೇ ಆಧಾರವಾಗಿಟ್ಟುಕೊಂಡು ತ್ರಿಶಂಕುವಿಗಾಗಿ ತನ್ನ ಎಲ್ಲ ತಪಶಕ್ತಿಯನ್ನು ಕಳೆದುಕೊಂಡ ವಿಶ್ವಾಮಿತ್ರನು ತದನಂತರದ ಕಾಲದಲ್ಲಿ ನಿಧಾನವಾಗಿ ಕಾಮಕ್ರೋಧಾದಿಗಳನ್ನು ಹೇಗೆ ಜಯಿಸಿದನೆಂಬುದನ್ನು ತಿಳಿಸುತ್ತಾ ಬರುತ್ತಾರೆ. ಆಮೇಲೆ ವಿಶ್ವಾಮಿತ್ರ ಮುನೀಶ್ವರನು ತನ್ನಿಂದ ಬೀಳ್ಕೊಂಡು ಪ್ರಯಾಣವಾಗಿ ಹೊರಟ ಋಷಿಗಳನ್ನು ಕುರಿತು, ಋಷಿಗಳಿರ, ನನ್ನ ತಪಸ್ಸಿಗೆ ಈ ಸ್ಥಳದಲ್ಲಿ ಬಹು ವಿಘ್ನಗಳು ಬಂದವಾದ್ದರಿಂದ ನಾನು ಈ ಸ್ಥಳದಲ್ಲಿ ಇರಬಾರದು, ಇನ್ನೊಂದು ಸ್ಥಳಕ್ಕೆ ಹೋಗುತ್ತೇನೆ. ಎಲ್ಲಿ ಪರಮೇಶ್ವರನು ನಿತ್ಯ ವಾಸನಾಗಿರುವನು ಅಲ್ಲಿ ಆಹಾರ ನಿಯಮವನ್ನು ಮಾಡಿಕೊಂಡು ತಪಸ್ಸನ್ನು ಮಾಡಿಕೊಂಡಿರುತ್ತೇನೆ ಎಂದು ಹೇಳಿ ಅವರನ್ನು ಕಳುಹಿಸಿದನು. ಅನಂತರ ಪಡುವಣ ದಿಕ್ಕಿನಲ್ಲಿ, ಅಂದರೆ ಪಶ್ಚಿಮದ ದಿಕ್ಕಿನಲ್ಲಿ ವನ್ಹಿ ಪುಷ್ಕರಿಣಿ, ಅರ್ಕ ಪುಷ್ಕರಿಣಿ, ಚಂದ್ರ ಪುಷ್ಕರಣಿ ಎಂಬ ಮೂರು ಪುಷ್ಕರಣಿಗಳಿರುವ ಸ್ಥಳದಲ್ಲಿ ತಪಸ್ಸನ್ನು ಮಾಡಲು ನಿಶ್ಚಯಿಸಿಕೊಂಡು ಅಲ್ಲಿಗೆ ಹೋಗಿ ಕಂದಮೂಲ ಫಲಾಹಾರಗಳನ್ನು ಮಾಡಿಕೊಂಡು ಉಗ್ರವಾದ ತಪಸ್ಸನ್ನು ಮಾಡುತ್ತಿದ್ದನು. ಆ ಸಮಯದಲ್ಲಿ ಅಯೋಧ್ಯ ಪಟ್ಟಣಕ್ಕೆ ಅಧಿಪತಿಯಾದ ಅಂಬರೀಷನೆಂಬ ರಾಜನು ಯಾಗವನ್ನು ಮಾಡಲು ಸಂಕಲ್ಪಿಸಿ ಋತ್ವಿಜರನ್ನು ಕರೆಯಿಸಿ ಯಾಗವನ್ನು ಮಾಡುತ್ತಿರುವ ಸಮಯದಲ್ಲಿ ದೇವೇಂದ್ರನು ಆ ಯಾಗ ಪಶುವನ್ನು ಅಪಹರಿಸಿಕೊಂಡು ಹೋದನು. ಆಗ ಅಂಬರೀಷ ರಾಜನ ಪುರೋಹಿತನು ಆತನ ಸಮೀಪಕ್ಕೆ ಬಂದು, ಎಲೈ ರಾಜನೇ, ನೀನು ಎಚ್ಚರಿಕೆಯಿಂದ ಇಲ್ಲದೆ ಇದ್ದುದರಿಂದ ಪಶುವು ನಷ್ಟವಾಗಿ ಹೋಯಿತು. ಲೋಕದಲ್ಲಿ ಎಚ್ಚರಿಕೆ ಇಲ್ಲದ ಅರಸುಗಳಿಗೆ ದೋಷವು ಬರುವುದು. ನಿನ್ನ ಯಾಗಾರ್ಥವಾದ ಪಶುವು ನಾಶವಾದ ಕಾರಣ ಮಹತ್ತಾದ ಪ್ರಾಯಶ್ಚಿತ್ತವನ್ನು ಮಾಡಬೇಕು. ಈಗ ಒಂದು ನರ ಪಶುವನ್ನು ಹುಡುಕಿ ಶೀಘ್ರವಾಗಿ ಕರೆದುಕೊಂಡು ಬಾ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಅಂಬರೀಷ ರಾಜನು ಒಂದು ಲಕ್ಷ ಹಸುಗಳನ್ನು ಕೊಟ್ಟು ಒಂದು ನರಪಶುವನ್ನು ತರುವುದಾಗಿ ಹೇಳಿ ಸಮಸ್ತ ದೇಶಗಳನ್ನು ಆಶ್ರಮಗಳನ್ನು ಅರಸಿಕೊಂಡು ಹೋದನು. ಒಂದು ಸ್ಥಳದಲ್ಲಿ ರುಚೀಕನೆಂಬ ಬ್ರಾಹ್ಮಣನು ಮೂರು ಮಂದಿ ಮಕ್ಕಳೊಡನೆ ತನ್ನ ಸ್ತ್ರೀ ಸಹಿತನಾಗಿ ಮಹಾದರಿದ್ರನಾಗಿ ಭೃಂಗುತುಂಗವೆಂಬ ಆಶ್ರಮದಲ್ಲಿ ಇದ್ದನು. ಅಂಬರೀಷನು ಆತನನ್ನು ಕಂಡು ನಮಸ್ಕರಿಸಿ, ಎಲೈ ಋಷೀಶ್ವರನೇ, ನೀನು ಒಂದು ಲಕ್ಷ ಹಸುಗಳನ್ನು ತೆಗೆದುಕೊಂಡು ಒಬ್ಬ ಕುಮಾರನನ್ನು ಯಾಗ ಪಶುವಾಗಿ ಕೊಟ್ಟರೆ ನಾನು ಕೃತಾರ್ಥನಾಗುವೆನು. ಒಂದು ಪಶು ನಿಮಿತ್ತವಾಗಿ ಬಹುದೇಶಗಳನ್ನು ತಿರುಗಿ ಎಲ್ಲಿಯೂ ಯೋಗ್ಯವಾದ ಪಶುವನ್ನು ನೋಡಲಿಲ್ಲ. ಆದ ಕಾರಣ ಲಕ್ಷ ಹಸುಗಳನ್ನು ಕ್ರಯವಾಗಿ ತೆಗೆದುಕೊಂಡು ಒಬ್ಬ ಮಗನನ್ನು ಕೊಡು ಎಂದು ಕೇಳಿದನು. ನೆನಪಿರಲಿ, ಈ ರುಚೀಕನು ಸತ್ಯವತಿ ಎಂಬ ಕ ವಿಶ್ವಾಮಿತ್ರನ ಅಕ್ಕನ ಪತಿಯಾಗಿರುತ್ತಾನೆ. ಆ ಮಾತನ್ನು ಕೇಳಿ ರುಚೀಕನು, ಎಲೈ ಅಂಬರೀಷನೇ, ನಾನು ನನ್ನ ಹಿರಿಯ ಮಗನನ್ನು ಕ್ರಯಕ್ಕೆ ಕೊಡಲಾರೆನು ಎಂದು ಹೇಳಿದನು. ರುಚೀಕನ ಭಾರ್ಯೆಯ ಭಾರ್ಯೆಯು ಆ ರಾಜನನ್ನು ಕುರಿತು, ಅಂಬರೀಷ ರಾಜನೇ, ನಿನಗೆ ನನ್ನ ಪ್ರಿಯನಾದ ಶುನಕನೆಂಬ ಅಥವಾ ಶುಕನೆಂಬ ಕನಿಷ್ಠ ಪುತ್ರನನ್ನು ಕೊಡಲಾರೆನು. ಯಾಕೆಂದರೆ ಲೋಕದಲ್ಲಿ ತಂದೆಗೆ ಹಿರಿಯ ಮಗನಲ್ಲಿ ಪ್ರೀತಿ ಇರುವುದು, ತಾಯಿಗೆ ಕಿರಿಯ ಮಗನಲ್ಲಿ ಪ್ರೀತಿ ಇರುವುದು ಎಂದು ನುಡಿದಳು. ಈ ಪ್ರಕಾರದಲ್ಲಿ ಜ್ಯೇಷ್ಠ ಪುತ್ರನನ್ನು ಕೊಡುವುದಿಲ್ಲವೆಂಬ ತಂದೆಯ ಮಾತನ್ನು, ಹಿರಿಯ ಮಗನನ್ನು ಕೊಡುವುದಿಲ್ಲವೆಂಬ ತಾಯಿಯ ಮಾತನ್ನು ಕೇಳಿ ಮಧ್ಯಮ ಪುತ್ರನಾದ ಶುನಃಶೇಫನು ಅಂಬರೀಷ ರಾಜನನ್ನು ಕುರಿತು, ಅಂಬರೀಷ ರಾಜನೇ, ನಮ್ಮ ತಾಯಿ ಕಿರಿಯ ಮಗನನ್ನು ಕೊಡುವುದಿಲ್ಲವೆಂದಳು, ತಂದೆಯು ಹಿರಿಯ ಮಗನನ್ನು ಕೊಡುವುದಿಲ್ಲವೆಂದನು. ಆದ್ದರಿಂದ ಮಿಕ್ಕಿರುವ ನಡುವಣ ಮಗನಾದ ನಾನು ಕ್ರಯಕ್ಕೆ ಯೋಗ್ಯನಾದೆನು. ಒಳ್ಳೆಯದು, ನಮ್ಮ ತಂದೆಯ ವಶಕ್ಕೆ ನನ್ನ ಕ್ರಯವನ್ನು ಕೊಟ್ಟು ಕರೆದುಕೊಂಡು ಹೋಗು ಎಂದು ನುಡಿದನು. ಆಮೇಲೆ ಮಹಾಕೀರ್ತಿವಂತನಾದ ಅಂಬರೀಷ ರಾಜನು ರುಚೀಕನೆಂಬ ಮುನೀಶ್ವರನಿಗೆ ಅನೇಕ ಸುವರ್ಣಗಳನ್ನು, ರತ್ನರಾಶಿಗಳನ್ನು, ಒಂದು ಲಕ್ಷ ಹಸುಗಳನ್ನು ಕೊಟ್ಟು ಶುನಶೇಫನನ್ನು ಕ್ರಯಕ್ಕೆ ತೆಗೆದುಕೊಂಡು ಮಹಾ ಸಂತೋಷದಿಂದ ರಥದ ಮೇಲೆ ಕುಳ್ಳಿರಿಸಿಕೊಂಡು ತನ್ನ ಪಟ್ಟಣಕ್ಕೆ ತೆರಳಿದನು. ಸಾಮಾನ್ಯವಾಗಿ ತಂದೆ ತಾಯಿಗಳಿಗೆ ಬಹುಮಂದಿ ಮಕ್ಕಳಿರುವಾಗ ಎಲ್ಲ ಮಕ್ಕಳ ಮೇಲೂ ಸಮಾನವಾದ ಪ್ರೀತಿ ಇರಬೇಕೆಂದು ಬಯಸಲಾಗುತ್ತದೆ. ಆದರೆ ಬಹಳಷ್ಟು ಸಂದರ್ಭಗಳಲ್ಲಿ ಹಾಗೆ ಇರುವುದಿಲ್ಲ. ತಂದೆ ತಾಯಿಗಳಿಗೆ ಕಾರಣಾಂತರಗಳಿಂದ ಮಕ್ಕಳ ನಡುವೆ ಅವರು ಮೊದಲನೆಯವರು ಎರಡನೆಯವರು ಎಂಬ ಆಧಾರದ ಮೇಲೆ ಮೊದಲನೆಯ ಮಕ್ಕಳಿಗೆ ಮೊದಲನೆಯವರು ಎಂಬ ಕಾರಣದಿಂದ ಅಪಾರ ಪ್ರೀತಿ ದೊರೆತರೆ, ಕೊನೆಯವರು ಇನ್ನು ಮುಂದೆ ಮಕ್ಕಳಾಗುವುದು ಸಾಕು ಎಂದು ಅವರೇ ಚಿಕ್ಕವರಾದ್ದರಿಂದ ಕಿರಿ ಚಿಕ್ಕ ಮಕ್ಕಳ ಮೇಲೆ ಇರುವ ಪ್ರೀತಿಯಿಂದ ಅವರ ಮೇಲೆ ಹೆಚ್ಚು ಪ್ರೀತಿಯನ್ನು ತೋರಿಸುತ್ತಾರೆ. ಈ ಕಾರಣದಿಂದಾಗಿಯೇ ಬಹಳಷ್ಟು ಸಮಯ ಮನಃಶಾಸ್ತ್ರದಲ್ಲಿ ಮಕ್ಕಳು ಯಾವ ಆಧಾರದಲ್ಲಿ, ಅಂದರೆ ಯಾವ ಸಂಖ್ಯೆಯಲ್ಲಿ, ಅಂದರೆ ಮೊದಲನೆಯವರು, ಎರಡನೆಯವರು, ಮೂರನೆಯವರು ಎಂಬ ಆಧಾರದ ಮೇಲೆ ಅವರ ಗುಣಾವಗುಣಗಳನ್ನು ಹೇಳಲಾಗುತ್ತದೆ. ವೈಜ್ಞಾನಿಕವಾಗಿಯೂ ಇದು ಹಲವು ಸಾರಿ ಸತ್ಯವಾಗಿ ಕಂಡಿದೆ. ಅದನ್ನೇ ಇಲ್ಲಿ ತೋರಿಸಲು ಪ್ರಯತ್ನಿಸುತ್ತಿರುವರು. ಹಾಗೂ ಮುಂದಿನ ಅಧ್ಯಾಯಗಳಲ್ಲಿ ಶುನಶೇಪನು ಯಾವ ರೀತಿ ವಿಶ್ವಾಮಿತ್ರನಿಂದ ಉಳಿಸಲ್ಪಡುತ್ತಾನೆ ಎಂಬುದನ್ನು ನೋಡೋಣ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.